ಗೋವಿಂದ ಪೈ ಸ್ಮಾರಕ ಸರಕಾರಿ ಕಾಲೇಜ್ ವಿದ್ಯಾರ್ಥಿ ಒಕ್ಕೂಟಗಳು ಲಾ ಕಾಲೇಜ್ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಏಕದಿನ ಸೂಚನಾ ಮುಷ್ಕರ ಹಾಗೂ ಸಹಿ ಸಂಗ್ರಹ ಅಭಿಯಾನ. ಮಂಜೇಶ್ವರ ತೌಡುಗೋಳಿ ರಸ್ತೆಯು ರಾಷ್ಟ್ರೀಯ ಹೆದ್ದಾರಿ 66ನ್ನು ಸಂಪರ್ಕಿಸುವ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು, ಲಾ ಕಾಲೇಜು ಹಾರ್ಬರ್ ಆಫೀಸ್ ಜನಸಾಮಾನ್ಯರು ಸೇರಿದಂತೆ ಅತಿ ಹೆಚ್ಚು ಜನ ಬಾಹುಲ್ಯವಿರುವ ಮಂಜೇಶ್ವರ ಗೋವಿಂದ ಪೈ ಸ್ಮಾರಕ ಸರಕಾರಿ ಕಾಲೇಜು ಜಂಕ್ಷನ್ನಲ್ಲಿ ಅತ್ಯಗತ್ಯವಿರುವ ಫೂಟ್ ಓವರ್ ಬ್ರಿಡ್ಜ್ ಸ್ಥಾಪನೆಗಾಗಿ ಕಳೆದ 1.5 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳು ನಡೆಯುತ್ತಿವೆಯಾದರೂ ಇದುವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಹೈಕೋರ್ಟ್ನಲ್ಲಿ ದಾವೆ ಹೂಡಲಾಗಿದ್ದು, ಸಮಸ್ಯೆಗೆ ತಕ್ಷಣ ಪರಿಹಾರ ಕಲ್ಪಿಸುವಂತೆ ಸಂಬಂಧಪಟ್ಟ ಇಲಾಖೆಗೆ ನ್ಯಾಯಾಲಯ ನಿರ್ದೇಶನ ನೀಡಿದೆ. ಆದಾಗ್ಯೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಧೋರಣೆ ತಳೆದಿರುವುದು ಅತ್ಯಂತ ದೌರ್ಭಾಗ್ಯಕರ ಸಂಗತಿ. ಈ ಹಿನ್ನೆಲೆಯಲ್ಲಿ ಸಮಸ್ಯೆಗೆ ತುರ್ತಾಗಿ ಪರಿಹಾರ ಕಂಡುಕೊಳ್ಳುವ ಸದುದ್ದೇಶದೊಂದಿಗೆ ನಾಗರಿಕರು, ಗೋವಿಂದ ಪೈ ಸ್ಮಾರಕ ಸರಕಾರಿ ಕಾಲೇಜು ವಿದ್ಯಾರ್ಥಿ ಒಕ್ಕೂಟಗಳು, ಲಾ ಕಾಲೇಜು ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಏಕದಿನ ಸೂಚನಾ ಮುಷ್ಕರ ಹಾಗೂ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಳ್ಳಲಾಯಿತು. ಮುಷ್ಕರ ಸಹಿ ಅಭಿಯಾನದಲ್ಲಿ ಜನಪ್ರತಿನಿಧಿಗಳಾದ ಶ್ರೀಮತಿ ಜೀನ್ ಲವಿನೋ ಮೊಂತೇರೋ, ಮೊಹಮ್ಮದ್ ಸಿದ್ದಿಕ್, ಯಾದವ ಬಡಾಜೆ, ಆಯಿಷತ್ ರುಬೀನಾ, ನೇತಾರರಾದ KR Jayananda, PH Abdullah Hameed, DMK Mohammed, Ashwini ML, Ramakrishna Kadambar, Sharif Pavoor ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು.
ಮೊದಲಿಂದ MLA, MP ಹಾಗೆ ರಾಜ್ಯದ ಮಂತ್ರಿಗಳು ಯಾರಿದ್ದಾರೋ ಅದಕ್ಕೆ ಸಂಬಂಧಪಟ್ಟಂತ ರಾಜ್ಯ ರಸ್ತೆ ಸಾರಿಗೆ ಸಂಬಂಧಪಟ್ಟಂತ ಮಂತ್ರಿಗಳನ್ನು ನಾವು ಭೇಟಿಯಾಗಿದ್ದೇವೆ. ಪ್ರತಿಯೊಬ್ಬರನ್ನು ಭೇಟಿಯಾದ ನಂತರ ಇದು ಆಗ್ಲಿಲ್ಲ ಅಂತ ಹೇಳಿದ ನಂತರ ಮೂರು ಸತಿ ನಾವು ದೆಹಲಿಗೆ ಹೋಗಿದ್ದೇವೆ. ನಾನು ಹೋಗಿದ್ದೇನೆ 3 ಸತಿ. ಒಂದು ಸತಿ ನಾನು ಏನು ಅಂತ ಹೇಳಿದ್ರೆ, ಎಲ್ಲರೂ ನಾನು, ಉಪಾಧ್ಯಕ್ಷರು, ಯಾದವ್ ಸರ್ ಹಾಗೂ ಆದರ್ಶ್ ಮೆಂಬರ್, ಇವರೇ ನಾವು 4 ಜನ ಸೇರಿಕೊಂಡು ದೆಹಲಿಯಲ್ಲಿ ಹೋದಾಗ 2 ದಿನಗಳ ಕಾಲ ಕಾದಿದ್ದೆವು. ಅಪಾಯಿಂಟ್ಮೆಂಟ್ ತೆಗೆದುಕೊಂಡ ನಂತರ ಸಮೇತ 2 ದಿನಗಳ ಕಾಲ ಕಾದು ಸಿಕ್ಕದಿದ್ದ ನಂತರ ಅಲ್ಲಿಯ ಸಾರಿಗೆ ಸಚಿವರಾದಂತಹ ಶ್ರೀಮಾನ್ ಹರ್ಷ್ ಮಲ್ಹೋತ್ರ ಅವರ ಹತ್ರ ನಾವು ಮನವಿಯನ್ನು ಕೊಟ್ಟಿದ್ದೆವು. ಅದಾದ ನಂತರ ಪುನಃ ಒಂದು 2 ತಿಂಗಳ ಗ್ಯಾಪ್ನಲ್ಲಿ ನಾನು ಸುಪ್ರೀಂ ಕೋರ್ಟಿನ ಒಬ್ರು ಅಲ್ಲಿ ಅಡ್ವೊಕೇಟಿನ ಒಂದು ಸಹಾಯ ಪಡೆದುಕೊಂಡು ಅವರನ್ನು ಭೇಟಿಯಾಗ್ಲಿಕ್ಕೆ ಪ್ರಯತ್ನ 3 ದಿನಗಳ ಕಾಲ ನಾನು ಅಲ್ಲಿ ಕಾದಿದ್ದೆ. ಆಗ ಸಮೇತ ನಮಗೆ, ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಇರುವಂತದ್ದು ಏನು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ನಾವೇನು ದೊಡ್ಡ ಮಂತ್ರಿಗಳಲ್ಲ. 3 ದಿನಗಳ ಕಾದು ನಂತರ ಸಮೇತ ನನಗೆ ಸಿಗದಿದ್ದಾಗ ಮೂರನೇ ಸತಿಗೆ ನಾಗ್ಪುರಕ್ಕೆ ಹೋಗಿ, ಹೆಚ್ಚಾಗಿ ಅವರು ದೆಹಲಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವುದಿಲ್ಲ, ನಾಗ್ಪುರದಲ್ಲಿ ಅವರು ಕಾರ್ಯನಿರ್ವಹಣೆ ಜಾಸ್ತಿಯಾಗಿ ಮಾಡ್ತಾರೆ ಅಂತ ಹೇಳೋದಕ್ಕೆ ನಾಗ್ಪುರಕ್ಕೆ ಹೋಗಿ ಅಪಾಯಿಂಟ್ಮೆಂಟ್ ತೆಗೆದಾಗ ಮೂರನೇ ಸತಿಗೆ ನನಗೆ ಅಪಾಯಿಂಟ್ಮೆಂಟ್ ಅವರ ಮನೆಯಲ್ಲಿ ಸಿಕ್ಕಿದಂಥದ್ದು.
ಅವರ ಕೈಯಲ್ಲೇ ಹೋಗಿ ನಾನು ಹೀಗೀಗೆ ಅಂತ ಅವರಿಗೆ ವಿವರಣೆ ಮಾಡಿ ನಮ್ಮ ಸಮಸ್ಯೆಯನ್ನು ನಾವು ಹೇಳಿದ್ದೇವೆ.